ಹಾಯ್, ಹಲೋ, ನಮಸ್ತೆ ಗುರು, welcome back to my YouTube channel. ಏನಪ್ಪ ವಿಷಯ ಅಂತ ಅಂದರೆ, ಒಬ್ಬರು ಅರುಣ್ ಬ್ರೋ ಅಂತ ಇದ್ದಾರೆ ನಮ್ಮ ಫಾಲೋವರ್ಸು. ಅವರು ಮೆಸೇಜ್ ಮಾಡಿದ್ದಾರೆ, ಬ್ರೋ ಹೈನುಗಾರಿಕೆಯಲ್ಲಿ ಲಾಸ್ ಬಗ್ಗೆ ಒಂದು ವಿಡಿಯೋ ಮಾಡಿ ಅಂತವ. ಬ್ರೋ ಖಂಡಿತ ಮಾಡ್ತಾಯಿದ್ದೀನಿ ನಿಮಗೋಸ್ಕರನೇ. ಹೈನುಗಾರಿಕೆಯಲ್ಲಿ ಲಾಸು ಆಗುತ್ತೆ, ಲಾಭನೂ ಆಗುತ್ತೆ. ಲಾಸ್ ಕೂಡ ಆಗಿರೋದು ನೋಡಿದ್ದೀನಿ, ಲಾಭ ಮಾಡಿ ತುಂಬ ಅದ್ಧೂರಿಯಾಗಿ ಬದುಕಿರೋರು ನೋಡಿದ್ದೀನಿ ನಾನು. ಹೈನುಗಾರಿಕೆ ಅಂತ ಅಂದರೆ ಹಸು ಹೈನುಗಾರಿಕೆ ಅನ್ನೋದು ತುಂಬಾ ಬ್ರೋ, ತುಂಬಾ ಕಷ್ಟ ಇದೆ. ಈಗಿನ ಕಾಲದ ಯುವಕರಿಗೆ ಕಷ್ಟನೇ ಐತೆ. ಯಾರೋ ಮಂಡ ಬಿದ್ದು ಮಾಡ್ತೀನಿ ಅನ್ನೋರಿಗೆ ಹೈನುಗಾರಿಕೆ ಚಾಯ್ಸ್ ಮಾಡ್ಕೊಳ್ರಿ. ಲೈಫ್ ಟೈಮ್ ಕಮಿಟ್ಮೆಂಟು ಅದಂತೂ ಹೇಳ್ತಾ ಇದ್ದೀನಿ. ಎಲ್ಲೂ ಹೋಗ್ಲಿಕ್ಕಾಗಲ್ಲ, ಎಲ್ಲೂ ಬರಲಿಕ್ಕಾಗಲ್ಲ. ಇಲ್ಲಿ ಮನೆ ತಾವು ಇರಬೇಕು ಅಷ್ಟೇ. ಹಸು ಇದೆಯಾ ಇರ್ಬೇಕು ಮನೆ ತಾವು. ಅದು ಬಿಟ್ಬಿಟ್ಟು ಇಲ್ಲಿ ಯಾರೋ ಸತ್ತೋಗವ್ರೆ, ನಮ್ಮನೆ ಸತ್ತೋಗಿದ್ರು ಕೂಡ ನಾವು ಆ ಕೆಲಸ ಏನೈತೆ ಅದನ್ನು ಮಾಡಲೇಬೇಕು, ಅದಂತೂ ನಿಜ. ಈಗ ಡೈರೆಕ್ಟಾಗಿ ಹೇಳ್ತಿದ್ದೀನಿ ಕೇಳಿ, ನಮ್ಮ ಮನೆ ಯಾರೋ ಒಬ್ರು ತೀರೋಗಿದ್ದಾರೆ ಅಂತ ಅಂದ್ರೂ ನಾವು ಈ ಹಸು ಕೆಲಸ ಏನಿದೆ ಅದನ್ನು ಮುಗಿಸಿ ಆಮೇಲೆ ಮಿಕ್ಕಿದ್ದು ಅದು ನೋಡ್ಕೊಬೇಕು. ಆವಾಗ ಉದ್ಧಾರ ಆಗ್ಲಿಕ್ಕೆ ಸಾಧ್ಯ, ಲಾಸ್ ಅಂತೂ ಆಗಲ್ಲ. ಶ್ರಮಪಟ್ಟು ಮಾಡಬೇಕಷ್ಟೇ. ಈಸಿ ಕೆಲಸ ಅಲ್ಲ ಅದು, ಲೈಫ್ ಟೈಮ್ ಕಮಿಟ್ಮೆಂಟು. ಹೈನುಗಾರಿಕೆ ಮಾಡಿದ್ಮೇಲೆ ನನಗೆ ಅದೇ ಜೀವನ, ನಂಗೆ ಅದೇ ದಾರಿ ಅಂದ್ಕೊಂಡು ಅದೇ ದಾರಿಲಿ ಹೋಗಬೇಕು. ಅದು ಬಿಟ್ಟು ನಾನು ಅಲ್ಲಿ ಹೋಗ್ತೀನಿ, ಇಲ್ಲಿ ಹೋಗ್ತೀನಿ, ಇದನ್ನು ಮಾಡ್ತೀನಿ, ಇಲ್ಲ ಇದ್ರ ಬದಲು ಇನ್ನೊಂದು ಇದನ್ನು ಮಾಡ್ಕೊಂಡು ಇನ್ನೊಂದು ಕೆಲಸ ಮಾಡೋಕೆ ಹೋಗ್ತೀನಿ ಅಂತ ಅಂದರೆ ಖಂಡಿತವಾಗಿಯೂ ಲಾಸ್ ಆಗೇ ಆಗ್ತೀರ, ಅದಂತೂ ನಿಜ. ನನಗೆ ಯಾವುದೂ ಇಲ್ಲ, ನಾನು ಇದೇ ಜೀವನನ ನೋಡ್ಕೊಂಡು ಹೋಗ್ತೀನಿ, ನಾನು ಇದೇ ಹೈನುಗಾರಿಕೆಯಲ್ಲಿ ಏನೋ ಒಂದು ಸಾಧನೆ ಮಾಡಬೇಕು ಅಂತ ಹೋದರೆ ಖಂಡಿತವಾಗಿ ಸಕ್ಸಸ್ ಕಂಡೇ ಕಾಣ್ತೀರ, ಯಾರೇ ಆದ್ರೂ ಅಷ್ಟೇ. ನಾನು ಹೇಳೋದು, ಹೈನುಗಾರಿಕೆ ಮಾಡಿಬಿಟ್ಟು ಎಂತ ನನ್ನ ಫ್ರೆಂಡ್ ಕರಿತಿದ್ದಾನೆ, ಒಂದು ಫಂಕ್ಷನ್ ಐತೆ ಅಟೆಂಡ್ ಮಾಡ್ಬಿಟ್ಟು ಬರ್ತೀನಿ, ಇಲ್ಲ ಇವತ್ತಾಗಲ್ಲ ನಾಳೆ ಮಾಡ್ಕೊಬೋದು, ಇಲ್ಲ ಇವತ್ತು ಬಂದ್ಬಿಟ್ಟು ಮೇವು ಹಾಕ್ಲಿಕ್ಕೆ ತರೋಕ್ಕಾಗಲ್ಲ, ಇವತ್ತು ಹಿಂಗೆ ಹಸ್ಕೊಂಡಿರಲಿ ಸ್ವಲ್ಪ ತಗೊಬಂದು ಹಾಕ್ಬಿಡೋಣ ಅನ್ನೋದಾಗ್ಬೋದು. ಇಲ್ಲ ಪಕ್ಕದಲ್ಲಿ ಯಾರೋ ಬರೇಳ್ತಾ ಇದ್ದಾರೆ ಏನೋ ಫಂಕ್ಷನ್ ಅಂತೆ, ಅಲ್ಲಿ ಹೋಗ್ಬಿಟ್ಟು ಸುತ್ತಾಡ್ಕೊಂಬರೋಣ, ಅವೆಲ್ಲ ಲಾಸ್ಗೆ ಕಾರಣ ಆಗೋಯ್ತವೆ. ಖಂಡಿತವಾಗಿ ಲಾಸ್ ಮಾಡ್ಕೊಂಡೇ ಮಾಡ್ಕೊತೀರ, ಅದಂತೂ ನಿಜ. ಮತ್ತು ಹಸುಗಳ್ನ ತರಬೇಕಾದ್ರೆ ನೋಡ್ಕೊಂಡು ತರಬೇಕು. ಯಾವುದೋ ಅನ್ಹೆಲ್ತಿ ಇರೋದು ತಗೊಬಂದ್ಬಿಟ್ಟು ಇಲ್ಲಿ ನಾನು ನೋಡ್ಕೊತೀನಿ, ಅದನ್ನು ಚೆನ್ನಾಗಿ ಸಾಕ್ತೀನಿ ಅಂತ ತಗೊಬಂದರೆ ಅದರಲ್ಲೂ ಕೂಡ ಲಾಸ್ ಆಗ್ತಾರೆ. ಯಾಕಂತಂದರೆ ಅದ್ರಲ್ಲಿ ಸತ್ವನೇ ಇರೋದಿಲ್ಲ. ಅದನ್ನು ತಗೊಬಂದು ನಾವು ನೋಡ್ಕೊತೀನಿ ಅಂತ ಅಂದರೆ ಏನು ಅಮ್ಮಮ್ಮ ಅಂತ ಅಂದರೆ ಒಂದು 6 ಲೀಟ್ರು ಕೊಡೋದು, ನೀವು ನೋಡ್ಕೊತಿರೋದಕ್ಕೆ 7 ಲೀಟ್ರು ಬರ್ಬೋದು ಅಷ್ಟೇ. ಅದು ಲಾಸೇನೆ. ಅದು ಚೆನ್ನಾಗಿರೋ ಹಸು ತರಬೇಕು. ಅದಕ್ಕೆ ನಾವು ಹೆಂಗೆ ನೋಡ್ಕೋಬೇಕು ಅಂತ ಅಂದರೆ ಒಂದು ಫ್ಯಾಮಿಲಿ ಥರ ನೋಡ್ಕೊಬೇಕು ಹಸುನ, ನಮ್ಮ ಫ್ಯಾಮಿಲಿ ಮೆಂಬರ್ ಥರ ನೋಡ್ಕೊಬೇಕು. ನಾವು ಪ್ರೀತಿ ಕೊಡಬೇಕು, ವಿಶ್ವಾಸ ತೋರಿಸ್ಬೇಕು ಅವ್ರ ಹತ್ರ. ಆವಾಗ ಅವು ನಮ್ಗೆ ಹೊಂದ್ಕೊಂಡು ನಮಗೇನೋ ಅದು ಸಾಥ್ ಕೊಡ್ತವೆ ಸಖತ್ತಾಗೆ. ಇಲ್ಲ ಅಂತ ಅಂದರೆ ಅದನ್ನು ಕಟ್ಟಾಕ್ಬಿಟ್ಟು ನಾನು ಹುಲ್ಲು ಹಾಕಿದ್ದೀನಿ ಬಿಡು, ನಾನು ನೀರು ತೋರಿಸಿದ್ದೀನಿ ಬಿಡು, ಅವೆಲ್ಲ ತೊಳ್ಕೊಂಬಿಟ್ರೆ ಅವು ಅಷ್ಟು ಹೊಂದ್ಕೊಳ್ಳಲ್ಲ ನಮ್ಮ ಮನೆಗೆ. ಆವಾಗ ಲಾಸ್ ಕೂಡ ಆಗ್ತವೆ ನಾನು ನೋಡಿದ ಮಟ್ಟಿಗೆ. ಮತ್ತು ಲಾಸ್ ಆಗಲಿಕ್ಕೆ ಇನ್ನೊಂದು ಕಾರಣ ಏನಪ್ಪ ಅಂತ ಅಂದರೆ ಗ್ರೀನ್ ಮೇವು, ಹಸಿರು ಮೇವು ಅಂತ ಇರುತ್ತಲ್ಲ, ಅದು ಹಸಿರು ಮೇವು ಏನಿದೆ ಅದು ನಮ್ಮದೇ ಆಗಿರಬೇಕು. ಅದು ನಮ್ಮದಾಗಿದ್ದರೆ ಮಾತ್ರ ನಾವೇನಾದ್ರು ಲಾಭ ಮಾಡ್ಲಿಕ್ಕೆ ಸಾಧ್ಯ. ನಾವು ಅದನ್ನೂ ಕೊಂಡ್ಕೊಬಂದು ಹಾಕ್ತೀವಿ ಅಂತ ಅಂದರೆ ದುಡ್ಡು ಉಳಿತಾಯ ಆಗೋದು ಬಹಳ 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 ಕಡಿಮೆ, ತುಂಬಾ ಕಡಿಮೆ. ನಿನಗೆ ಬರೀ ಅಷ್ಟು ಸಿಕ್ಕಿದ್ರೆ ನಿನ್ನ ಕೈ ಸಿಗೋದೇ ಇಷ್ಟು, ಹಂಗಾಗ್ಬಿಡುತ್ತೆ. ಹಸ್ರು ಮೇವು ನಿಂದಿಕ್ಕೊಬೇಕು, ನೀನು ಶ್ರಮ ಪಡಬೇಕು, ನಿಂದು ಅತಿಯಾಗಿ ಶ್ರಮ ಇರಬೇಕು. ಫ್ಯಾಮಿಲಿ ಶ್ರಮ ಕೊಟ್ಟೇ ಕೊಡ್ತಾರೆ, ಅವ್ರಿಗೆ ಎಷ್ಟಾಗುತ್ತೋ ಅಷ್ಟು ಕೊಡ್ತಾರೆ. ಪಾಪ ಅವ್ರ ಜೀವನದಲ್ಲಿ ಅವ್ರು ನೋಡ್ಕೊಂಡು ನೋಡ್ಕೊ ಬಂದ್ಬಿಟ್ಟು ಜೀವನವ ಸಾಕಾಗಿರ್ತದೆ. ಅದರೊಳಗಡೆ ನೀನು ತಗೊಬಂದ್ಬಿಟ್ಟು ನೀನಪ್ಪ ನೀನೇ ಮಾಡು, ಅಪ್ಪ ಅಮ್ಮ ನೀನೇ ಮಾಡು ಅಂತ ಬಿಡ್ತಾಯಿದ್ರೆ ಅದು ಲಾಸ್ ಆಗೋಗುತ್ತೆ. ನಿಂದು ಓನ್ ಶ್ರಮ ಇರಬೇಕು, ಶ್ರಮ ಪಟ್ಟಾಗ ಏನೂ ಆಗಲ್ಲ, ಲಾಸ್ ಆಗಲ್ಲ, ಲಾಭನೇ ಕಾಣ್ತೀಯ. ಈಗೆಲ್ಲ ಹೈನುಗಾರಿಕೆ ಮಾಡಿಕೊಂಡು ಒಂದು 2 ತಿಂಗಳು 3 ತಿಂಗಳು ಸ್ವಲ್ಪ ದುಡ್ಡು ಮಾಡಿಬಿಟ್ಟು ಸೋಕಿಗೆ ಇಳಿದು ಬಿಡ್ತಾರೆ. ಸೋಕಿಗೆ ಇಳಿದ್ರಾ ಮುಗೀತು, ಸೋಕಿಗೆ ಇಳಿದ್ರೆ ಮುಗೀತು. ನೀವು ಅಲ್ಲಿಂದ ಲಾಸ್ಗೆ ಹೋದ್ರೆ ಅಂತಲೇ ಅರ್ಥ, ಲಾಸ್ ಕೊಂಟೋದ್ರಿ. ನಾವು ಯಾವಾಗ ಸೋಕಿ ಅಂತ ಬಿದ್ವೋ ಲೈಫ್ ಟೈಮ್ ಇದು ಲೈಫಲ್ಲಿ, ಆವಾಗ ಎಲ್ಲ ಒಂದೊಂದಾಗಿ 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 ಬರೋಕ್ಕೆ ಶುರು ಆಯ್ತವೆ ಕಷ್ಟಗಳು. ನಾನು ಇಷ್ಟೊಂದು ಸೋಕಿ ಮಾಡ್ತಾಯಿದ್ದೀನಿ, ನಾನು ತಪ್ಪೆ ಸುರಿಬೇಕಾ, ನಾನು ತಪ್ಪೆ ತೊಳ್ಬೇಕಾ, ನಾನು ಹಸು ತೊಳಿಬೇಕಾ, ಅಲ್ಲಿಗೆ ಹೋಗ್ಬಿಡುತ್ತೆ ಮೈಂಡು. ಸೋಕಿ ಅನ್ನೋದು ಬಿಡ್ಬೇಕು ಫಸ್ಟು ಹೈನುಗಾರಿಕೆ ಮಾಡಬೇಕಾದ್ರೆ. ಮಾಡ್ತೀಯಾ ಹೋಗು ಒಂದಿನ 2 ದಿನ ಮನೆಗೆ ಹೇಳ್ಬಿಟ್ಟು ಸುತ್ತಾಡ್ಕೊಂಬ, ಅದು ಓಕೆ. ಅದು ಬಿಟ್ಬಿಟ್ಟು ನಾನು ಇಲ್ಲಿ ಇದ್ದಾರೆ ಮಾಡಕ್ಕಂತಾರೆ ಅಂದ್ಬಿಟ್ಟು ನಾನು ಸುತ್ತಾಡ್ಕೊಂಬರೋಕ್ಕೆ ಹೋದರೆ ಇಲ್ಲೇ ಕಾಲೆತ್ಕೊಂಬಿಟ್ಟಿರ್ತಾವೆಲ್ಲ. ಹಸು ಹೆಂಗೆ ಅಂತ ಅಂದರೆ ಚೆನ್ನಾಗಿ ನೋಡ್ಕೊತ ಇದ್ದರೆ ಹಸು ಒಂದು ಟೈಮು, ಒಂದೇ ಒಂದು ಟೈಮು ನೀನು ಕರೆಕ್ಟಾಗಿ ಹಾಲು ಕರೀಲಿಲ್ಲ ಅನ್ಕೊಳ್ರಿ, ಮುಗೀತು ಹಸು. ಅದನ್ನು 6 ಕಾಸು ತಗೊಬಂದಿರೋದೇ 2 ಕಾಸು ಕೊಡಬೇಕಾಗುತ್ತೆ. 2 ಕಾಸಿಗೆ 6 ಕಾಸು ತಗೊಬಂದಿರೋದು 2 ಕಾಸು ಅದ್ರ ಬೆಲೆ. ನೀನು ಎಷ್ಟೇ ಬೆಲೆ ಕೊಟ್ಟು ತಗೊಬಂದಿದ್ರು, ಎಷ್ಟೇ ದುಬಾರಿ ಹಸು ಆಗಿದ್ರು ಅದು ಕೇಳೋ ಬಂದು ಅಷ್ಟೇ. ಹೈನುಗಾರಿಕೆಯಲ್ಲಿ ಲಾಭ ಮಾಡೋದು ತುಂಬಾ ಇದೆ.
ನಮ್ಮದೇ ಓನಾಗಿ ಎಲ್ಲ ಇಕ್ಕೊಂಡು ಹಸ್ರು ಮೇವಾಗಲಿ, ನಮ್ಮ ಶ್ರಮ ಆಗಲಿ, ನಮ್ಮ ಥಿಂಕ್ ಬೇರೆ ಕಡೆ ಹೋಗ್ದೇ ಅದಕ್ಕೆ ಟೈಮ್ ಕೊಟ್ಕೊಂಡು ಹಸುಗಳಿಗೆ ಅವ್ರ ಜೊತೆ ಹೊಂದಾಣಿಕೆಯಲ್ಲಿ ಇದ್ಕೊಂಡು ಮಾಡಿದ್ರೆ ಅದಕ್ಕಿಂತ ಒಳ್ಳೆಯ ಕೆಲಸ ಜೀವನದಲ್ಲಿ ಸಿಗೋದಿಲ್ಲ. ಅದಕ್ಕೆ ಟೈಮ್ ಕೊಡಬೇಕಷ್ಟೇ ನಾವು. ಅದಕ್ಕೆ ಟೈಮ್ ಟೈಮ್ಗೆ ಫುಡ್ಡು, ಅವ್ರ ಜೊತೆ ಒಂದು ಸ್ವಲ್ಪ ಪ್ರೀತಿಯಿಂದ ನೋಡ್ಕೊಳ್ಳೋದು, ನಮ್ಮ ಮಾತು ಅವು ಕೇಳಿಸ್ಕೊಳ್ಳುತ್ತೆ, ಅವ್ರ ಹತ್ರ ನಾವು ಮಾತಾಡ್ಕೊಂಡಿರ್ಬೇಕು ಅಷ್ಟೇ. ಆವಾಗಲೇ ಅವಾಗ ಚಂದ. ಬೇರೆ ಬೇರೆ ಹೊರಗಡೆಯಿಂದ ಗ್ರೀನ್ ಫುಡ್ ತರ್ದೇ ನಮ್ಮದೇ ಓನಾಗಿ ಗ್ರೀನ್ ಫುಡ್ ಬೆಳ್ಕೊಂಡು ಮಾಡಿದ್ರೆ ತುಂಬಾ ಆದಾಯ ಕಾಣ್ತೀವಿ. ನಾನು ನೋಡಿದ ಮಟ್ಟಿಗೆ ಈಗ ನಾನೇ ಮಾಡ್ತಾಯಿದ್ದೀನಲ್ಲ ಓನಾಗೆ, ಗೊತ್ತಾಗುತ್ತೆ. ಇನ್ನು ಫೀಡ್ ಅಂತ ಬಂದರೆ ಡೈರಿ ಫೀಡು ಮಾಮೂಲಿ. ಈಗೆಲ್ಲ ಫೀಡ್ ಬಂದು ರೈಟು ಗಗನಕ್ಕೆ ಹೋಗಿದೆ, ಮಾತಾಡ್ಸಿಕ್ಕೆ ಆಗ್ತಿಲ್ಲ. ನಮ್ಗೆ ಹಸುಗೆ ಏನು ಫೀಡು ಹೊಂದ್ಕೊಂಡಿದೆ ಅದನ್ನು ತಿಳ್ಕೊಂಬಿಟ್ಟು ಅದೇ ಫೀಡನ್ನ ಕಂಟಿನ್ಯೂ ಮಾಡಿದ್ರೆ ಭಾಳ ಉತ್ತಮ. ಯಾಕಂದರೆ ಲಾಸ್ ಆಗಲ್ಲ. ನಾವು ಹಾಲು ಬೀಳ್ತಿಲ್ಲ, ಅದು ಹಾಕು, ಈ ಹಾಲು ಬೀಳ್ತಿಲ್ಲ, ಈ ಔಷಧಿ ಕೊಡಿಸು, ಈ ಹಾಲು ಬೀಳೋಕ್ಕೆ ಯಾಕೆ ನಾವು ಇಷ್ಟೊಂದು ಶ್ರಮ ಪಡ್ತಾಯಿದ್ದೀವಿ, ಆ ಟಾನಿಕ್ ಹಾಕಿದ್ರೆ ಹಾಲು ಬೀಳ್ಬೋದೇನೋ, ನೀನು ಕೊಡೋ ಫುಡ್ ಮೇಲೆ ಹೋಗುತ್ತೆ ಹಾಲು. ಹಸುನೂ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಏನಪ್ಪ ಅಂದರೆ ಒಳ್ಳೆ ಫೀಡ್ ಹಾಕಬೇಕು, ಒಳ್ಳೆ ಫುಡ್ ಹಾಕಬೇಕು, ಟೈಮ್ ಟೈಮಿಗೆ ಕೊಡಬೇಕು, ಟೈಮ್ ಟೈಮ್ಗೆ ಹಾಲು ಕರಿಬೇಕು, ಟೈಮ್ ಟೈಮ್ಗೆ ಅವನ್ನ ಫ್ರೀಯಾಗಿರೋಕೆ ಬಿಟ್ಬಿಡ್ಬೇಕು, ಅವಕ್ಕೆ ಡಿಸ್ಟರ್ಬ್ ಮಾಡಬಾರ್ದು ಅಷ್ಟೇ. ಮತ್ತು ಇನ್ನೊಂದು, ನಾನು ಲೇಬರ್ ಇಕ್ಕೊಂಡು ಮಾಡ್ತೀನಿ ಮತ್ತು ನಾನು ಪಾರ್ಟ್ನರ್ಶಿಪ್ಪಲ್ಲಿ ಮಾಡ್ತೀನಿ ಅಂತ ಹೋದರೆ ತುಂಬಾ ಕಷ್ಟ ಆಗುತ್ತೆ. ಆ ಥರ ಮಾಡಿದವರು ತುಂಬಾ ಲಾಸ್ ಕಂಡಿದ್ದಾರೆ ಖಂಡಿತವಾಗಿಯೂ. ಏನಿದ್ರು ಓನಾಗೆ ನೀವು ಸಿಂಗಲ್ ಮಾಡ್ತೀರಾ, ಸಿಂಗಲಾಗೇ ಮಾಡಿರಿ, ಸಿಂಗಲ್ ಶ್ರಮ ಪಡ್ರಿ, ಯಾವುದೇ ಲೇಬರ್ ಇಕ್ಕೊಂಬೇಡ್ರಿ. ಒಂಟಿ ಜೀವನ, ನಮ್ಗೆ ಇದೇ ಜೀವನ ಅಂದ್ಕೊಂಡು ನೀವೇ ಮಾಡಿರಿ. ವರ್ಷ ಅಲ್ಲ, ನೀವು ತಿಂಗಳುಗಳಲ್ಲೇ ಸಕ್ಸಸ್ ಕಾಣ್ತೀರ. ಬರೀ ತಿಂಗಳು ಸಾಕು ಸಕ್ಸಸ್ ಕಾಣೋಕ್ಕೆ. ಸ್ಟಾರ್ಟಿಂಗು ಕಟ್ಟಬೇಕಾದ್ರೆ ನೋಡ್ಕೊಂಡು ಕಟ್ಟ್ರಿ, ಕೈ ಸುಟ್ಕೊಂಬಿಡ್ತೀರ. Step by step, step by step ಹೋಗ್ರಿ, ಒಂದೇ ಸಲ ಹೋಗಿ ಹಳ್ಳಿಗೆ ಬೀಳಬೇಡ್ರಿ. ಇಷ್ಟು ಹೇಳ್ತಾ ಬ್ರೋ, ಅರುಣ್ ಬ್ರೋ, ನಿಮಗೆ ಇದು ಸಿಕ್ತು ಅನಿಸುತ್ತೆ ಆನ್ಸರು. ನಿಮಗೆ ಸಿಕ್ಕಿದರೆ ಆನ್ಸರು ಪ್ಲೀಸ್ ಇದಕ್ಕೊಂದು ಕಮೆಂಟ್ ಹಾಕ್ಬಿಡ್ರಿ. ಬೇರೆಯವರು ಕೂಡ ನಾನು ಹೇಳಿರೋದು ನಿಜ ಅನಿಸಿದ್ರೆ ಒಂದೊಳ್ಳೆ ಕಮೆಂಟ್ ಹಾಕ್ರಿ ಪ್ಲೀಸ್. ಹಿಂಗೆ ಸಪೋರ್ಟ್ ಮಾಡಿರಿ, ನಿಮ್ಮ ಹಳ್ಳಿ ಹುಡುಗನ ಬೆಳೆಸ್ರಿ. ಧನ್ಯವಾದಗಳು. Okay friends, bye.